ಅಂತ ಇಂತ ದವಾಖಾನೆ ಬತ್ತಪ್ಪ. ಯಪ್ಪ, ಏ ಒಂದ್ ಚರಿ ನೀರ್ ಕೊಡ್ರಿ.
ಯಾಕಪ್ಪ ಕಾಲ್ ತಳ್ಕೊಂಡ್ ಒಳಗ್ ಬರ್ತೇನ?
ಯಪ್ಪ, ಇಲ್ರಿ, ಸಂಡಸ್ ಕೂತ್ ಬಂದಿನ ಮುಗುಳಿನ ತಗೊಂಡಿಲ್ಲ, ಮುಗುಳಿ ತಗೊಂಡ್ಬರ್ತೀನಿ, ನೀರ್ ಕೊಡ್ರಿ.
ಏ ಅಪ್ಪೋ, ಏ ಇಲ್ಲಿ ಏನು ಬೇಡ, ನಮ್ ಹುಡುಗನ ಸರ್ದಾರ ಅಲ್ಲಿ ನಿಂದೆಲ್ಲ ಹಸನ್ ಮಾಡ್ತಾರ, ಒಳಗ್ ನಡಿ.
ಕೊಡ್ರಿ.
ನೀ ಏನ್ ಗಬ್ಬು ವಾಸ ನಮ್
ಏ ಇವ್ರಿಗೆ ಕೇಳ್ತಿದ್ದಾರೆ. ಯಪ್ಪ, ಏ ಡಾಕ್ಟರ್ ಸಾಹೇಬ್ರ, ಹೊಟ್ಟಿ ಬಾಳ ಕಡೆ ಆಕತೈತ್ರಿ.
ಏನಾತಂದಿ?
ಏನ್ರ ತಿನ್ನನ ಹೊಟ್ಟಿನೇ ಜಾಡ್ಸಕತೈತಿ.
ಹಾಡ್ ಜಾಡ್ಸೈತೆ?
ಹ್ಞೂ ರೀ.
ಏನ್ ತಿಂದಿ ಅಂತದ?
ಏ ನಾ ಏನ್ ತಿನ್ರಿ, ನಿನ್ನ ನಮ್ ದೋಸ್ತರು ಪಾರ್ಟಿ ಕರ್ಕೊಂಡ್ ಹೋಗ್ಯಾರಿ.
ಹ್ಮ್ ಹ್ಮ್
ಅವ್ ನೋಡಿ ಅಡಿಗೆ ಏನೇನ್ ಹಾಕ್ಯಾರ ಯಾರಿಗ್ ಗೊತ್ತ್ರಿ?
ಹ್ಮ್
ಅಯ್ಯಪ್ಪ, ನಾ ನಿಮ್ಗೆ ಏನ್ ಹೇಳಕತ್ತೀನ್ರಿ?
ಹಿಂಗ ಸಂಡಾಸ ಏನ್ ಆಳಕ್ ಆಕತ್ತೋ ಏನ್ ಗಟ್ಟಿ ಆಕತ್ತೋ?
ಅಲ್ರಿ ಸಾಹೇಬ್ರ, ಅವ್ ಅಳಕ ಮಾಡ್ತಾನೋ ಗಟ್ಟಿ ಮಾಡ್ತಾನೋ ನಾವು ನೋಡಿಲ್ರಿ. ಇಲ್ಲೇ ಉದಯ ಟಮ್ ಟಮ್ ಐತ್ರಿ, ತಗೊಂಡ್ ಹೋಗಿ ನೋಡ್ಕೊಂಡ್ ಬರ್ನನ್ರಿ.
ಹಾ, ಏನ್ ಅವ್ ಸಂಡಾಸ್ ಮಾಡಿದ್ದು ಟಮ್ ಟಮ್ ತೊಗೊಂಡೋಗಿ ನೋಡ್ಕೊಂಡ್ ಬರುದ? ಏ ನಿನ್ ಹುಚ್ಚುಗಟ್ಟಿ, ನನ್ ಏನ್ ತಿಳ್ಕೊಂಡಿನಿ? ಹಾ, ನನ್ ನಾನ್ರ ಏನತ್ತ ಸ್ವಲ್ಪ ಐತಿಲ್ಲ ಜ್ಞಾನ ಅದು?
ನಮ್ ಸರ್ ಅಂದ್ರೆ ಏನಂತ ತಿಳಿದಾರ ನೀವು?
ಹೇಳಲ್ಲ ಹೇಳ.
ಅಯ್ಯ ನೀವು ಮಾಡಿ ಸಂಡಾಸ ಮಾಡಕ್ ಬರ್ಬೇಕು ಅಲ್ಲಿ.
ಅಲ್ರಿ ಸಾಹೇಬ್ರ, ನಮಗರ ಏನು ಗೊತ್ತಾ, ನಾವು ಓದಿದವ್ರು ಕಲ್ತವ್ರು ಬಿಟ್ಟವ್ರು ಏನೂ ಇಲ್ಲ ರೀ. ಅಂದ್ರ ನೀವು ದೊಡ್ಡ ಡಾಕ್ಟರ್ ಸಾಹೇಬ್ರಲ್ಲ, ಮತ್ ಕುಡ್ದಿರಿ ಅಂತ ಅಡ್ರೆಸ್ ಹೋದ್ರಿ. ಅದಕ್ರಿ ನಿಮ್ಗೆ ತಿಳಿದಿದ್ರಿ ಅಲ್ಲ, ಅದಕ್ಕೆ ಸಂಬಂಧ ನಿಮ್ಮನ್ನ ಕರ್ಕೊಂಡು ಹೋದ್ರಿ ಅಲ್ಲಿ ನೋಡ್ಲಾಕ್ರಿ.
ಹಾ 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 ಇವ್ ಸಂಡಾಸ್ ಮಾಡೋಳಕ್ ನಾ ಹೋಗ್ಬೇಕ?
ಹ್ಞೂ ರೀ.
ಏ ಬರ್ಲಿ ತೋನ ಚೇರ್ತು ಹಾಕಿ ಅವಂಗಿನ್ ಅವ್ನ್ ಹೇಳ್ತಾನ ನನ್ನ ಯಾರು ಏನು ಅಂತ ಪಕ್ಕ ಹೇಳ್ತಾನ ಅವ್ನು.
ಸರಿ ಸರಿ ಬಾ. ಕೊಡ್ರಿ ಕಾಕ, ಕೊಡ್ರಿ.
ಕೊಂಡ್ರಪ್ಪ ಕೊಂಡ್ರಿ.
ಡಾಕ್ಟರ್ ಸಾಹೇಬ್ರ,
ಬಾಯಿ
ಏ ಬರ್ಲಿ, ಏನ್ ಅಲ್ಲಿ ಹೋಗಿ ಹಾಕಿ ಹಾಕಿ ಮಗ ಡಬ್ಬ ಹಾಕಾನೆ.
ಅಲ್ಲಿ ಹೋಗಿ ಇಲ್ರಿ, ಅಲ್ಲಿ ಹೋಗಿ ನಾರ್ ಬರ್ತೇನ್ರಿ.
ಇಲ್ಲ ನಾನು ಹಾಕಿ ಹೇಳ್ತಾನ ಡಬ್ಬ ಕೆಡುವ.
ಬರ್ರಿ ಸಾಹೇಬ್ರ, ಹೋಗ್ ಕೊಡ್ರಿ ನೀವು.
ಅಲ್ಲ, ನಾನು ನಿನ್ನ ಏನ್ ನೋಡು ಡಾಕ್ಟರ್ ಅಂತ ತಿಳ್ಕೊಂಡೇನಿ? ಆ ನಾ ಅಂದ್ರೆ ಏನು, ಏಳನೇತಿ ಏಳು ಸಲ ಫೇಲ್ ಆಗಿ, ಹತ್ತನೇತಿ ಹತ್ತು ಸಲ ಫೇಲ್ ಆಗಿ, ಹನ್ನೊಂದನೇ ಸಲಕ್ಕ ಪಾಸ್ ಆದ ಮಗ ಅದನ್ನ. ಅಟ್ಟ ಯಾಕ ಹತ್ತನೇತಿ ಮುಗಿದ ಮ್ಯಾಲ ಎಲ್ಲಿ ಕಾಲೇಜ್ಗೆ ಹೋಗಿಲ್ಲ, ಬರೀ ಯೂಟ್ಯೂಬ್ ನೋಡಿ ಡಾಕ್ಟರ್ ಆದ ಮಗ ಅದನ್ನ. ನನ್ನ ಕೈಯಾಗ ಬಂದವರೆಲ್ಲ ಸತ್ಯಾನಾಶ. ಅಲ್ಲಲ್ಲ, ಅವ್ರ ರೋಗ ಎಲ್ಲ ನಿವಾರಣೆ.
ಎಂತ ಡಾಕ್ಟರ್ ಕಡೆ ಕರ್ಕೊಂಡ್ ಬಂದಿರಿ? ಏಳಂತ ಏಳ್ ಸಲ ಫೇಲ್ ಆಗೈತಿ ಹೇಳ್ತಾನ, ಹತ್ತಂತ ಸಾಲಿಗೆ ಹೋಗಿಲ್ಲ ಅಂತ ಹೇಳ್ತಾನ. ಆ ಇರೋದು ಒಂದ ಮಗು ಐತ್ರಿ, ಏನಾರ ಆಗಿದಿತ್ತು.
ಏನು ಆಗುದಿಲ್ಲ, ಅವ್ರು ಗುಡ್ದಾಗ ಸಾಲಿ ಕಲ್ತವ್ರದಾರ, ಅದ್ರ ಗುಡಿದಿಲ್ಲ ತಿಳ್ಕೊಂಡಾರ ಅವ್ರು.
ಹ್ಮ್ ಹ್ಮ್
ಏನು ಹೋದ್ರ ಸುಮ್ಕೊಂಡ್ರಿ ಸಾಹೇಬ್ರ.
ಏನತ್ತಾಳಪ್ಪ ತಂಗಿ
ಹಾನ್ರಿ, ನೀವು ಭಾರಿ ಡಾಕ್ಟರ್ ಇದೀರ ಅಂತಾರ್ರಿ.
ಹಿಂಗ?
ಹಾ ರೀ,
ಹಾ, ಹಂಗಾದ್ರ ಚಲೋ ಮತ್ತ. ಯಾಕಂದ್ರ ನನಗ ಹವಾ ಹಾಕಿ ಗೊತ್ತಿಲ್ಲ ಕಾಣ್ತೈತದಲ್ಲ, ಇಡೀ ಊರಾಗ ಗುಡ್ದಿನಿ ಅಂದ್ರ ಎತ್ತಿದ ಕೈ ಮಗನ.
ಹಾ ರೀ.
ಹಾ, ಈಗ ನೋಡಿ ಅವಂಗ ಏನ್ ಸಂಡಾಸ್ ಐತೈತ್ಲ, ಒಂದ ಕರ್ತಿ ನಿಲ್ಸೇ ಬಿಡ್ತಾನ.
ಹಾ ರೀ. ಏನ್ರಿ ಪುಣ್ಯ ಬರತ್ ನೋಡ್ರಿ ಡಾಕ್ಟರ್.
ಮೊದಲು ಹೋಗಿ ಚೆಕ್ ಮಾಡ್ತಾನ. ಹಾ, ಮೊದಲು ಹೋಗಿ ಚೆಕ್ ಮಾಡ್ತಾನು.
ಇರುದದು ಒಂದ ಒಂದ್ ಮಗ ಐತ್ರಿ, ಅದು ಇಪ್ಪತ್ತೈದು ದೇವ್ರಿಗೆ ಹರಕೆ ಹೊತ್ತಾಡ್ರಿ.
ಹಾ, ಹಿಂಗಾಗೈತೆ ಅದ.
ಹಾ ರೀ.
ಇಲ್ಲ ಕಾಜಿ ಬಿಡ್ನಿ, ಆ ಸಂಡಾಸ್ ಐತೋ ಮತ್ ಏನೈತೋ ಪಕ್ಕ ಚೆಕ್ ಮಾಡ್ತಾನ.
ಚೆಕ್ ಮಾಡ್ಕೊಂಬರ್ರಿ.
ಹಾ ಹಾ, ಇಲ್ಲೇ ಕುಂಡ್ರಿ ನಡ್ತೈತೆ.
ನಾವ್ ಇಲ್ಲೇ ಬರುನ್ರ ಅಲ್ಲಿ ಬರುನ್ರ.
ಅವದಲ್ಲ ನಮ್ಮ ಕಂಪೌಂಡ್ ನೋಡ್ತಾನ, ಕುಂಡ್ರಿ ಇದೇ ನೀವು.
ಒಟ್ಟ ಸ್ವಚ್ಛ ಮಾಡತ್ತ.
ಅವ್ ಮಾಡ್ತಾವ, ಸುಮ್ನೆ ಕುಂಡ್ರಿ. ಬೈ, ಇವ್ ಶೇಂಗಾ ಕಾಳು ನನಗ್ ತಿರ್ಲಾಕ್ ತಂದೇನ, ನೀವೇ ತಿಳ್ಕೊತಂದ್ರ ಇಬ್ರು ಗಂಡ ಅಂತಿ.
ಇಲ್ರಿ ಸರ, ಮುಂಜಾನೆ ನನ್ ಮಗ ಏನು ತಿಂದಿಲ್ರಿ, ಎನರ್ಜಿಗೆ ಯಾಕಂದ ತಿನ್ಸಾಕ್ ತಗೊಂಬಂದಿನ್ರಿ ನಾನ.
ಶೇಂಗಾ ಕಾಳು ತಿನ್ಸಿರಿ ಮನುಷ್ಯ ಮಕ್ಕಳು ಕೊಂದ ಹೋದಾರಿ ಅವ್ರು.
ಹಾ ರೀ.
ಇದನ್ನ ತಿನ್ಸಿಸಿ ಹಂಗಾಗ್ಯಾನ ನಾವು. ಇರ್ಲಿ,
ನನ್ ನನ್ ಮಗ ಮುಂಜಾನೆ ಏನು ತಿಂದಿಲ್ರಿ, ಅದಕ್ರಿ.
ಶೇಂಗಾ ಸ್ವಲ್ಪ ಜಬರ್ ಇದ್ದಂಗ ಕಾಣ್ತಾವ.
ಹಾ ಹೌದ್ರಿ
ಮನಗಡದವ್ರಿ ಬಟ್ಟಿಗಾವ್ರಿ ಬಟ್ಟಿರಿ ಊಟ ಬಟ್ಟಿ.
ಹಾ, ಬಟ್ಟಿದಾವಲ್ಲ, ಇಲ್ಲ ಹಿಡ್ಕೊ, ಟೇಸ್ಟ್ ನೋಡಿ, ನೀವು ಟೇಸ್ಟ್ ನೋಡಿ.
ಸರ್, ನೀವ್ ಯಾಕ್ ತಿಂತೀರಿ? ನನ್ ಮಗನ್ ತಗೊಂಬಂದಿನ್ರಿ ನಾನ.
ಹಾ,
ಸರ ಅವು ಅದ್ರೊಳಗ್ ಬಿದ್ದಿದ್ವು ರೀ.
ಹಾ ರೀ, ಆರ್ಸ್ಕೊಂಡ್ ತಗೊಂಬಂದಿನ್ರಿ ನಾನ.
ಇದ್ರ ಟೇಸ್ಟ್ ಹಿಡ್ದಿದಿ, ಹಿಡ್ದಿದಿ, ಬರ್ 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 ಬರ್.
ಏನಾತ್ರಿ ಸರ?
ಶೇಂಗಾ ತಿನ್ಲೆ ಹಸಿ ಮಕ್ಕಳು ಎಲ್ಲ ಬೀಳ್ತಾರ್ರಿ. ಏನೇ ತೊಬಾರ್ಲೆ ಪಟ್ಟ ತೊಬಾ
ನೀ ಯಾಕೆ ಅದನ್ನ ತಿನ್ಲಾಕ್ ಹೋದ್ರಿ?
ಜವಾರಿ ಕೊಡುಲೆ, ಅವನಿಗೆ ಬಂದು ನನಗೆ ಹತ್ತಕ ಆಗತ್ತಲ್ಲ, ತಗೋಬಾರ್ದು ಹೋಗಿ ಹೋಗ
ಒಟ್ಟ ತರ್ಕ ನೋಡ್ರಿ, ತರ್ಕೋರಿ ತರ್ಕೋರಿ.
ತಗೋಬರ್ಲಿ.
ಆರಾಮ ಆತ್ರ್ಯಾ? ಆರಾಮ ಆತೇನ್ರಿ?
ಹಡ್ಸಿ ಮಕ್ಕಳು ಇದ್ರ ಬೀಜ ಶೇಂಗಾ ತಂದಾರ್ರಿ ಅವ್ರು. ನೀ ಶಾಣೆ ಆಗ್ಯತಿ ಎಲ್ಲಾರ್ದ. ಇರ್ಲಿ ಇರ್ಲಿ ಬಾ, ಅವನ ಇದು ನೋಡು ಬಾ, ಏನಾಗೈತೆ ಅವಂಗ.
ಬೆಲಚಿದ್ದು ಅನ್ರಿ, ಶೇಂಗಾ ಬೆಲಚಿದ್ದು ಹೆಂಗಿದ್ರು?
ಹ್ಞೂ, ಬೆಲ್ಲದ ಅಂತ ಇದ್ದು. ಏ ನಿಕ್ಕಸಬಾಯಿ, ನೀನು ಅವಳೇ ಏ ಕರೆಕ್ಟ್ ಚೆಕ್ ಮಾಡ್ಬೇಕಾ ಇವನು?
ಏನ್ ಬಿಡ ತಮ್ಮ ಒಟ್ಟ ಮಾಡ್ರಿ ಸರ ನೀವು.
ಹಾ, ಮತ್ ಇಲ್ಲಿ ನೋಡಿ, ನಾ ಬರೀ ನಾಲ್ಕ ತಿಂದಕ್ಕೆ ಹಿಂಗಾಯ್ತು ನನಗ.
ಹಾ ರೀ.
ಈ ಮಗು ಭಾಳ ತಿನ್ಸಾರ ಅವ್ರ.
ಅವರು ಅಲ್ಲಿ ತಿಳ್ಸೋತ್ ಬಂದಾರ್ರಿ ಅವ್ರು.
ಹಾ, ಇದ್ರಾಗ ಬಿದ್ದಿತ್ತು. ಇರ್ಲಿ,
ಒಳ್ಳೆ ತಿವಿ ಹೌದು ಸಾಕಾಸ್ರಿ.
ಕಲ್ಲಿ ಒಂದ್ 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 ಒಂದೆಡೆ
ಹಾ ಹಾ ರೀ. ಹಾ
ಅತ್ತಡೆ ಅತ್ತಡೆ
ಏ ತಮ್ಮ, ಏನು ಮಕ್ಕೋ ಮಕ್ಕೋ,
ಅಂಜಬಾರ ಅಂಜಬಾರ, ನಾ ಅದನ್ನ ಗುರ್ದಿನ ಡಾಕ್ಟರ್, ನಾ ಅದನ್ನ ಅಂಜಬಾರ.
ಅವ್ರ ಗುಡ್ಡ ಇರ್ತಾರ ತಗೋ ನೀನು.
ಹಿಡ್ಕೊರೋ
ಹಾ ಸರಿ.
ಮಗನ ಎಲ್ಲಿ
ಓ ಸರ, ಇದು ಮೂಗ್ನ್ಯಾಗ ಯಾಕ್ರಿ ಹಿಂಗ್ ಕಿವ್ಯಾಗ ಹಾಕೋರಿ?
ಹೌದಲ್ಲ,
ಅವ್ರು ಯಾರು ನೋಡ್ರಿ ಏನ್ ಅಂದಾರ ಮತ್ ಇದನ್ ತಗೋರಿ, ಹಿಂಗ್ ಹಚ್ಚಿ ನೋಡ್ರಿ.
ಆ ಮಂಗ್ಯಾ ಬಂದು ಹುಣಸಿನ ಬರ್ತಿ ಎಲ್ಲಿ ಹಾಕೋ ಗೊತ್ತಾವತ್ತ ನನಗ.
ನೀವು ಎಲ್ಲ ಅವ್ರದಾರ ತಗೋರಿ.
ಕಾಲೆತ್ತ ಕಾಲೆತ್ತ
ಹಾ ರೀ. ಹಾ ಸರ,
ಸಮಸ್ಯೆ ಐತೆ.
ಸರ, ಶಂಕರ್ ತಿಂದ ಕೇಸಿಂದ ಮೂಸ್ ಬರಕತ್ತವ್ರಿ.
ಏ ಅಟ್ಟಾಡ, ಏ ತಡ್ಕೊಂಡ ಬಿಟ್ಟಿಲ್ಲ ಮತ್ತ ಅಟ್ಟನಿದ್ರ ಈ ಕಾಲೆತ್ತ
ನಿಂದೆಲ್ಲ ಸೂಟ್ ಮಾಡ್ತೀನಿ. ಹಾ ರೀ.
ಯಪ್ಪೋ ಸಾಕ ನಮ್ಮ ಸಾಹೇಬ್ರ ಸಲುವಾಗಿ ನೋಡ.
ನೋಡಿ ಏನು ತಿಂದಾಲೆ ಕುರ್ಸಾಲೆ ಅಗ್ಗೋ ಸತ್ತ ಬಾದ್ನೆ. ಏ ಒಲೆ ಸುಮ್ಮನೆ ಬಿಡ ಸುಮ್ಮನೆ ಬಿಡ.
ಏನಾಗೈತಿ ಸಾಹೇಬ್ರ?
ಈ ಒಂದು ಕುಂಡೆ ಐತಿ ಏನು ಆಂಬುಲೆನ್ಸ್ ಸ್ಯಾರ ಅವನು ಸಕ್ರಿ ಫ್ಯಾಕ್ಟ್ರಿ ಬಾಂಬು ಐತಿ ಮೌನಿ ಒಂದು ಏ ಬಿಡಲ್ಲ ಸುಮ್ ಬಿಡ.
ಯಾವ್ದೋ ಬ್ಯಾಟ್ರಿ ಬೊಂಗ ಒದರಿದಂಗ ಮಾಡತ್ತಾನ.
ನೋಡಿ
ತೆಗಿರಿ ತೆಗಿರಿ ನೋಡಿ. ಅಯ್ಯೋ ನೀವ ನೋಡಿ ಐತ್ರಿ ಸಿಕ್ತ್ರೆ ಪಾಲ್ಟ.
ಸಮಸ್ಯೆ ಐತ್ಲೆ ಇವಂಗ, ಸಮಸ್ಯೆ ಐತಿ ಗೊತ್ತಾತ ಇವಂಗ.
ಈಗ ಹೆಂಗ್ ಮಾಡಿದ್ರಿ?
ಅಟ್ಟ ಬೀಳ ಅಟ್ಟ ಬೀಳ ಎಲ್ಲ ಬರಬರಿ ಮಾಡ್ತಾನ.
ಅಟ್ಟ ಬೀಳಪ್ಪ. ಹಾ ರೀ. ಓ ನೀವ್ ಈ ಕಡೆ ಬರ್ರಿ, ದಾಂಡಿ ಬರ್ರಿ.
ಸರ ನನ್ ಮಗಗ್ ಏನಾಗಿತ್ರಿ? ಇರೋದು ಒಂದೊಂದ್ ಮಗು ಐತ್ರಿ ನನಗ.
ಏ ಬೈ, ನೀ ಏನು ಟೆನ್ಷನ್ ಮಾಡ್ಬೇಡ.
ಹಾ
ಅವಂಗ ಏನ್ ಆಗೇ ತುಳಿದ ನನಗೆ ಏನ್ ಹೇಳಿ ಅದನ್ನ. ಅವನು ಅವನ್ ಕುಂದ್ ಹರಿದ್ ಹನ್ನೆರಡು ಆಗೈತ್ ಬೈ.
ಹಂಗ್ರಿ ಮತ್ತ? ಉಪ್ಪ ಮತ್ ಹೆಂಗ್ ಮಾಡುದ್ರಿ ಈಗ?
ಅವ್ವ
ಅದೇನು ಬಾಂಬ್ ಹಾಕಿ ಹಾಕ್ತಾನಲ್ಲ ಆ ಬಡ್ತಿಗೆ ಶೀಳ್ ಬಿಟ್ಟೈತಿ.
ಹಾ ಉಪ್ಪ ಮತ್ ಹೆಂಗ್ರಿ ಮುಂದ?
ಚಿನ್ನ ಇಲ್ಲ
ಏನ್ ಹೆಂಗ ಅನ್ನಕ ಏನೈತಿ ಕೆಲವೊಂದಿಷ್ಟು ಏನ್ ಹೇಳಿ
ಹಾ
ಏ ಅವ್ರ ಸರ್ಸ್ರಿ, ನಾ ಹೇಳ್ತೀನಿ ಹಿಂದಿಗೆ ಅವ್ರು ಹೋಗ್ಲಿ ಕಡೆ.
ಆ ಹಿಂಗ
ಹಾ ನೀವು ಕೊಂಡ್ರೆ ನಡಿ ಅಂತ ಹೇಳೋದು, ಚೆಕ್ ಮಾಡ್ತಂತ ಹೇಳಕ್ಕೆ.
ಹಿಂಗನ ಅಲ್ಲ, ನಾವು ನಾರೇ ಮತ್ತ ಯೂಟ್ಯೂಬ್ ನೋಡಿದ ಡಾಕ್ಟ್ರ.
ಹ್ಞೂ ರೀ ಸರ. ಅವ್ವ ಅವ್ವ ಹೋಗು ಯಪ್ಪ ಸರ, ಅವ್ರ ನಮ್ಮ ಕಡೆ ಹಚ್ಕೊಡ್ರಿ.
ಹಾ ಹಿಂಗ ಹಾ ಹಾ ನೀವು ಅಲ್ಲಿ ಕುಂಡ್ರಿ ಅಂತ ಕುಂಡ್ರಿ,
ಮೇಡಮ್ ಅವ್ರ ನೀವು ಅಲ್ಲಿ ಕೊಡ್ರಿ, ನಮ್ ಸರ್ ಅಲ್ಲಿ ನೋಡಿ ಹೇಳ್ತಾರೆ ನೀವು. ಹೋರಿ ಕಾಕ,
ನೋಡ್ರಿ ನನ್ ಮಗ
ಹೇಳ್ತೀನಿ ಹೇಳ್ತೀನಿ ಕೊಂಡ್ರಿ, ಹೇಳ್ತಾನ ಹೇಳ್ತೀನಿ ಕೊಂಡ್ರಿ ನೀವು.
ಹೋರಿ ಹೋರಿ.
ಏ ಹಿಡ್ದೀನಿ ಬಾರ್ರಿ. ಅಲ್ಲೂ ಅವಂಗ ಸಂಡಾಸ್ ಹತ್ತೈತಿ, ಸಂಡಾಸ್ ಹತ್ತಿದ್ ಏನ್ ಹೇಳುದು ಅವ್ರಿಗೆ?
ಹ್ಮ್ ಅದು ಔಷಧ ಐತ್ರಲ್ಲ,
ಅದನ್ನ ಹೇಳುದ
ಆ ಸಬ್ಕಾರ ಪುಡಿ, ಪಂಗಿ ಪುಡಿ
ಅದಕ್ಕೆ ನೀ ನನ್ ಜೋಡದಿಲ್ಲ.
ಮೊದಲು ಪೇ ಮಾಡ್ಕೊಡ್ಬೇಕು ನಾ ಕೊಡ್ರಿ.
ನಾ ಯಾರು ಬುಡ್ದಿನಿ, ನೀ ಯಾರು ಹಿಡಿದೀನಿ.
ನೀ ಏನ್ ಹಿಡಿದಿ? ಇಲ್ಲ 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 ಇಲ್ಲ,
ಗುರುಗ ತಿರು ಮಂತ್ರ ಬಾ. ಹಾ
ನಾನು ಪೇಮೆಂಟ್ ಸುದ್ ಮಾಡ್ಬೇಕ. ಇಲ್ಲ ಇಲ್ಲ, ಹಾ
ಕೊಡ್ತಾನೆ ಅವ್ರ ಬಗ್ಗೆ ಅರ್ಥ ಕೊಡ್ತಾನೆ. ಕುಂಡ್ರ ಬಾಯ್ ಕುಂಡ್ರ.
ಕೊಡ್ರಿ ಕೊಡ್ರಿ ನೋಡ್ತಾರ.
ಆರಾಮಾಗಿತ್ರಿ ಈಗ್ರಿ?
ಹಾ ಏನಿಲ್ಲ ಅಂತದೇನ್ ದೊಡ್ಡ ಸಮಸ್ಯೆ ಇಲ್ಲ.
ಹಾ ಹಾ
ನಾನು ಕೆಲವೊಂದಿಷ್ಟು ಸಾಮಗ್ರಿ ಹೇಳ್ತಾನಂತ, ಅದನ್ನ ಕೊಟ್ರಿ ಅಂದ್ರ
ಹಾ ಹೌದು.
ಹಾ ಹಾ
ಆ ಸಂಡಾಸ ಅಲ್ಲ ಇನ್ನು ಅವಂಗ ಒಟ್ಟ ಅದು ಬಂದ ಆಕೈತೆ.
ಹೆಂಗಾದ್ರ ಜಲ್ದಿ ಬರ್ಕೊಡ್ರಿ, ಪಟ್ನ ಪಟ್ನ ಬರ್ಕೊಡ್ರಿ.
ಹಾ ಹಾ ಏನೇನ್ ಹೇಳು?
ಒಂದ ಬಂಗಿ ಪುಡಿ ರೀ,
ಹಾ ತಡಿ ಅಟ್ಟ ಇರ. ಒಂದು ಬಂಗಿ ಪುಡಿ. ಹಾ ಮತ್ತ ಇನ್ನೊಂದು
ಒಂದ ಸಬ್ಕಾರ ಪುಡಿ ರೀ, ಆಮೇಲೆ ನಂತರ ಖಾರ ಕೆಂಪು ಮೆಣಸಿನ್ಕಾಯಿ ಖಾರ.
ಅದ ಆಮೇಲೆ ಹೇಳಲ್ಲ. ಹಾ ಹಸಿ ಮೆಣಸಿನ್ಕಾಯಿ ಹೇಳಲ್ಲ, ಅದಲ್ಲ ಹಸಿ ಮೆಣಸಿನ್ಕಾಯಿ.
ಏ ಹಾ ಅದ ಹಾ ಡಾಕ್ಟರ್ ಸ್ವಾರ್ಥ ಆತು.
ಹಾ ಹಾ ಬೈ
ಹಾ
ಹಾ
ಇಲ್ಲ ನೋಡ, ಆ ಇದು ಒಂದ್ ಕಿಲೋ ಬಂಗಿ ಪುಡಿ,
ಏನ್ರಿ ಇವ್ರು ಡಾಕ್ಟರ್ ಹಿಂಗ್ ಬರೆಯತ್ತಾರ್ರಿ?
ಏ ಬಂದೋಬಸ್ತ್ ಹಾಕಿರ್ಬೇಕಲ್ಲ ಅದು ಮತ್ತೆ ಇರ್ಬೇಕದು ಅದೇ ಅವ್ರು ಹೇಳ್ತಾರ ಹಂಗ.
ಭಂಗಿ ಪುಡಿಗ್ರಿ? ಯಪ್ಪ ನೋಡ್ರಿ, ನಾ ಇರೋದು ಒಂದ ಒಂದ್ ಮಗು ಐತ್ರಿ, ಮತ್ತೇನ್ರ ಆಗಿದ್ದಿತ್ರಿ ಅದಕ್ಕ?
ಏನು ಆಗುದಿಲ್ಲ.
ಮತ್ತ ಒಂದ್ ಕಿಲೋ ಹಸಿ ಮೆಣಸಿಗೆ ತಗೋರಿ, ಕಲ್ಲಾಗ ಸಣ್ಣ ನಂಗೆ ಅರಿರಿ, ಬಿಸಿದ್ರೊಳಗ ಕಳ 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 ಕುದಿಸ್ರಿ, ಮೂರ್ ಹೊತ್ತು ಕುಡಿಸ್ರಿ. ಆ ನೋವು ಸಂಡಾಸ ಪತ್ತೆ ಎಲ್ಲ ಹೊಕ್ಕತ್ತೆ.
ಏನ್ರಿ ಡಾಕ್ಟರ್ ಹಿಂಗ್ಯಾಕ್ ಮಾತಾಡಕತ್ತಾನ್ರಿ ಅವ? ನನ್ ಮಗನ್ ಕೊಲ್ಬೇಕಂತಾರ ಏನ್ ಏನ್ ಮಾಡಕತ್ತಾರ್ರಿ ಇವ್ರ?
ಅಂದ್ರ ಅದು ಕಳ ಕಳ ನೀರ್ ಕುದಿಸಿ ಅದಕ್ಕೆ ಏನಾರ ಔಷಧ ತಯಾರ ಹಾಕಿರ್ಬೇಕಲ್ಲ.
ಹ್ಮ್
ಭಾಳ
ಯವ್ವಾ ನೋಡ್ರಿ ನನ್ ಮಗನ್ ಎಲ್ರ ಕೊಂದಿಟ್ಟಾರಿ ಇವ್ರು.
ಪಾಪಂ ಶಾಂತಮ್ಮನ ಹಂಗ ಮಾಡ್ಕೊಬೇಡ ಮಾತ್ರಿ ಸಾಹೇಬ್ರ.
ಇವು ಎರಡಕ್ಕೂ ನಿಲ್ಲಿಕ್ಕಂದ್ರ ಸಾಬನ್ ಪುಡಿ ತಗೋರಿ. ಸಾಬನ್ ಪುಡಿ ತಗೊಂಡ ಬಕೆಟ್ ಒಳಗ ನೀರ್ ಹಾಕ್ರಿ, ನೀರೊಳಗ ಸಾಬನ್ ಪುಡಿ ಹಾಕಿ ಹಿಂಗ್ ಕೈಯಾಡ್ಸಿ ಶಿಸ್ತಂಗ ರಾತ್ರಿ ಮಕ್ಕಳ ಮುಂದ ಕುಡಿಸಿ ಬಿಡ್ರಿ. ಎಟ್ಟ ಕಮ್ಮ ಆಕತ್ತ ಅದ.
ಸಾಬನ್ ಕುಡೀರಿ.
ಏ ಬೈ, ಸಾಬೂನ್ ಪುಡಿ ಅಂದ್ರೆ ಅಟ್ಟಾಕತ್ತೀರಿ ನೀವು. ಸಾಬೂನ್ ಪುಡಿ ಹೊಲಸ್ ಸರಿಬಿದೆಲ್ಲ ತೆಗಿತೈತಿ ಅದ. ಹಂಗ ನಿಮ್ ಮಗನ ಒಳಗಿಂದೆಲ್ಲ ಕ್ಲೀನ್ ಮಾಡಿಬಿಡ್ತೈತಿ ಅದ. ನಮ್ಮ ಸರ್ ಅಂದ್ರೆ ಏನ್ ಹತ್ತಿದ್ರಿ, ದೊಡ್ಡ ದನ್ನಿ ಸರ್ ಅದಾರ.
ಸಾರ್ಥಕ ಆತ್ಲೆ ನನ್ ಜೊತೆ ಇದ್ದೆ, ಸಾರ್ಥಕ ಆತ.
ಪೇಮೆಂಟ್ ಕೊಡುವ ಶಿವನ ಮೊದಲು. ಇಲ್ಲ ಇಲ್ಲ, ಹಾ ಇಲ್ಲ ಇಲ್ಲ.
ಸುಮ್ಕೊಂಡ್ರಿ, ಮಂದ್ಯಾಗ ಕೇಳಬಾರ್ದು ಹಂಗೆಲ್ಲ. ನೀವು ಬರೀ ಕೈ ಮಿಟ್ಕೊಂಡು ಸೌತಿಲ್ಲ, ಸುಮ್ಕೊಂಡ್ರಿ.
ಹಾ ಹಾ
ಏನ್ರಿ ಸಾಬನ್ ಪುಡಿ ನೀರ್ ಕುಡ್ಸನಾಕತ್ತಾರ ನನ್ ಮಗಗ? ನನ್ ಮಗನ್ ಹೊಟ್ಟಿ ಏನ್ ಮಾಡ್ಬೇಕಂತಾರ ಇವ್ರ?
ಇಲ್ಲ ಅಂದ್ರ ಮತ್ತ ಹಿಂದಿನ ಸಾಹೇಬ್ರ ಅವೆಲ್ಲ
ಇವ್ರ ಕರೆ ಕರೆ ಡಾಕ್ಟರ್ ಅದಾರ, ಏನ್ ನಾಟಕ ಮಾಡ್ತಾರ ನೋಡ್ರಿ. ಯಾಕೋ ಡೌಟ್ ಬರಾಕತ್ ನನಗ.
ನೋಡ್ ಬರತ್ ನಿನಗ.
ಹ್ಮ್
ಏ ಕರೆ ಕರೆ ಡಾಕ್ಟರ್ ಅದಾರ ಮತ್ತೆ
ಹಾ ಒಂದ್ ಒಂದ್ ಕೆಲ್ಸ ಮಾಡ್ರಿ, ಇದಕ್ಕೂ ಕಡಿಮೆ ಆಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಹೇಳಿ.
ಸಾಹೇಬ್ರ. ಇದಕ್ಕೂ ಕಡಿಮೆ ಆಗ್ಲಿಕ್ಕಂದ್ರ ಏನ್ ಮಾಡುದ್ರಿ ಇನ್ ಮುಂದ?
ಇದಕ್ಕೂ ಕಮ್ಮ ಆಗ್ಲಿಕ್ಕನ
ಆ ಸರ ಸರ
ಆ
ಆ ತಗರಿ ಹೊಡಿ ಏನ್ ಇರ್ತೈತ್ರಿಲ್ಲೇ?
ತೊಗರಿ ಹೊಡಿ ಎಣ್ಣೆ.
ಹ್ಮ್ ಇದ್ರ ಇರ್ತಾನ, ಆದ್ರ ಹೋಗಿರ್ತಾನ. ಸುಮ್ ಧೈರ್ಯ ಬೇಡ ಹೇಳ್ರಿ.
ಏ ನನ್ನ ಮಾತು ಕೇಳಿ ಅವ್ರು ಅದನ್ನ ಹಾಕಿ ಬಿಟ್ರ ಮತ್ತ ಅವ್ನು ಹೊಯ್ಕೋತಾದ್ರ ಏನ್ ಮಾಡ್ಕೊಲಿ?
ನಾ ಅದನ್ನಿಲ್ಲ ನಿಮ್ ಶಿಷ್ಯ ಹಿಡ್ದಿನಿ, ಸುಮ್ ಹೇಳ್ರಿ ನೀವು. ಹೇಳಿ ಹೇಳಿ.
ಹೌದು ಹೌದು, ನೀ ಅದೇ ಅತ್ತೆ ನಾ ಇಲ್ಲಿ ಕೂತನ್ಲೇ.
ಹಾ ಹೇಳಿ ಹೇಳಿ.
ಅವ್ನು ಏನ್ ಆಕಾರ ನಿಂದು ನಾವು? ಹಾ ಇಲ್ಲ ಏನಿಲ್ಲ, ಮತ್ತ ಆಟೋ ಮೀರಿ ಇದಕ್ಕೆಲ್ಲ ಕಮ್ಮ ಆಗ್ಲಿಕ್ಕಂದ್ರ ಒಂದ್ ಕೆಲ್ಸ ಮಾಡ್ರಿ, ತೊಗರಿ ಹುಡಿ ಎಣ್ಣೆ ಇರ್ತೈತ್ಲ, ಅದೇನ್ ಬಾಳ ಬ್ಯಾಡ, ಒಂದ್ ಬೂತ್ ಐತ್ಲ ಕುಡಿಸಿ ಬಿಡ್ರಿ. ಅದಕ್ಕ ನಾವು ಪಕ್ಕ ನಿತ್ತ ಬಿಡ್ತೈತೆ. ಅಕಸ್ಮಾತ್ ನಿತ್ರ ನಿಲ್ತೈತೆ, ನಿಲ್ಲಿಕ್ಕಂದ್ರ ಆ ಕುಂಡಿ ಹೊಯ್ಕೋತ್ ಹೋಗೇ ಬರ್ತೈತೆ.
ಹೌದೇನ್ರಿ ಡಾಕ್ಟ್ರ? ಏನ್ ಕುಡಿಸ್ಬೇಕ್ರಿ?
ಹೇ ಯಾಕೋ ಹಂಗ್ಯಾಕೋ
ತೊಗರಿ ಎಣ್ಣೆ ಕುಡಿಸ್ಬೇಕಲ್ರಿ? ಸರಿ ಸರ್, ಈ ನಿಮ್ಮಂತ ಡಾಕ್ಟರ್ ನಾ ಎಲ್ಲಿ ನೋಡಿಲ್ರಿ. ನನ್ ನನ್ ಮಗ ಒಂದ್ ನಿಮಿಷನಾಗ ಆರಾಮಾಗ್ಬಿಡ್ತಾನ ನೋಡ್ರಿ. ಬರ್ರಿ ಸರ್, ನಿಮ್ಗ್ ಸನ್ಮಾನ ಮಾಡ್ತೇವ್ ಬರ್ರಿ.
ಯಾಕೆ ಕರತ್ತ?
ಈಗ ಶಾಲ ತಗೊಂಬರ್ರಿ ಒಂದ್ ಸ್ವಲ್ಪ.
ಏ ಹೇಳಪ್ಪ, ಯಾಕೆ
ಬರ್ರಿ ಬರ್ರಿ ಸರ್, ಬರ್ರಿ ಸರ್.
ಯಾಕ ಏನಾತ?
ಏ ನಿಮ್ಮಂತ ಡಾಕ್ಟರ್ ನಾವ್ ಎಲ್ಲಿ ನೋಡೇವ್ರಿ, ಬರ್ರಿ.
ಹೌದೌದು, ನನ್ ಬಗ್ಗೆ ಬಹಳ ಹೆಮ್ಮೆ ಐತಿ ಯಾಕ?
ಹೌದ್ ಹೌದ್ರಿ. ಹಾ ರೀ. ಏನ್ ಏನಂದಿ? ನನ್ ಮಗಗ ತೊಗರಿ ಎಣ್ಣೆ ಕುಡ್ಸಂತ್ಯಾ? ನನ್ ಮಗನ್ ಕೊಲ್ಬೇಕನ್ಪಡ್ದೆ? ಯಾ ಸೀಮೆ ಬರ್ರಿ. ಹಾಯ್ ಕಣೇರಿ ಒಂದ್ ಡಾಕ್ಟರ್ ಡಾಕ್ಟರ್ ಅಯ್ಯವಾ. ಹಾ ಯಾರ ಜೀವ ಹೊಡಿತಾನೆ. ಹಾಕ್ರಿ ಹಾಕ್ರಿ ಇವ್ರೆಲ್ಲರೂ.
ಬಾರಲೆ ಹುಡುಗಿಯ ಬಾರಲೆ.
ತೋರಿ ಡಾಕ್ಟರ್ ಅಯ್ಯೋ.
ನಡಿ, ತಗೋ. ಇದನ್ ಬೇರೆ ಕೇಳ ಬಿಡಿ ಇಲ್ಲೇ ರೀ. ತಗೋ, ನನ್ ಮಗನ್ ದವಾಖಾನೆ ಕರ್ಕೊಂಡ್ ಹೋಗೋಣಂತ. ಯಾರ ನನ್ ಮಗನ್ ಕೊಂದಿಟ್ಟಾರ ಇವ್ರು? ಬರ್ರಿ.
ಅಕಾರ ಹೆಂಗ
ಶೇಂಗಾ ಕಾಳ ಹಾಕಿ ಬಿಡ್ತೀನಿ ತಲ್ಯಾಗ. ತಿನ್ನಲ್ಲ ನೀನೇ. ಬರ್ರಿ.
ಎಲ್ಲಿ ಗಂಟು ಬಿದ್ದರೆ ಅವ್ನು ಬಿಡಾಕೊಳ್ಳಿ
ಗುರ್ದಿನಿ.
ಓ ಹಿಡ್ದಿನಿ.
ಏ ಗುರ್ದಿನಿ,
ಎಲ್ಲ ಸತ್ಯನಾಶ ಮಾಡಿದ್ರಲ್ಲಿ.
ಗುಡ್ಡಾರಿ ಏರ್ತಿದಲ್ಲ ಗುರ್ದಿನಿ.
ಅವ್ನು ಗುಡ್ಡ ಬಿಡೋದ ಅದು ಹಿಂದೆ ನೋಡ್ಲಿ, ಎಲ್ಲ ಭಾಷೆಗೆ ಯಾರು ನಡಿಲಿ. ಈ ಊರಾಗ ಇರೋದು ಬ್ಯಾಡ ಇನ್ನು.
ಹೋಗಂತ್ಯ?
ಯಾಕಂದ್ರೆ ಇವ್ರಿಗಿಬ್ರು ಗೊತ್ತಾಗೈತೆ ಅಂದ್ರೆ ನಮ್ಮ ಹಳೆ ಚಂದ ಆಗುದಿಲ್ಲ.
ಹಾ, ಒಟ್ಟ ಊರ ಬಿಡಂತ್ಯ?
ಬ್ಯಾರೆ ಊರಿಗೆ ಹೋಗು ನಡಿ. ಇಲ್ಲಿ ಸಾಕಲೇ ಸಾಕ್ ನಡಿ, ಪಟ್ ನಡಿ.
ನಿನ್ನವರು ನಿನ್ನ ಸಾಕು, ನನಗೆ ಬೇಡ, ಹೋಗ ನೀನು, ನಾ ಹೋಗಿ ಬಿಡ್ತೀನಿ.
ಹಾ ಏ ಬಾರಲ್ಲ, ಇಬ್ರು ಹೋಗುನು.
ಆ ಬೆಳೆ ಅಡಿಸಿ ಮಗ ಹೆಂಗ ಹೋದ ಗೊತ್ತಾರ ಬಾರಿಕ್ಯಾಗ.
ಹಾಕಿ ಅವನ್ ಬಿಡುಲೇ. ಯಾವ್ದು ಅದ್ರ ಶಿಟ್ಟ ಬರ್ತ ನನಗ.
ನೀನು ಮತ್ತೆ ಸುಮ್ಮ ಬಾ, ಹೊಟ್ಟೆ ಬಂದು ಸಾಕಾಯ್ತು ನನಗೆ.
ಯಾವ ಹೋದಾರ್ಲೆ ಇನ್ನು ನಾವ ಡಾಕ್ಟರ್ ಕಡೆ ಹೋಗೋದು ಬರ್ತದಲ್ಲೇ.
ನೋಡಿ ನಾವು
ಡಾಕ್ಟರ್ ವೇಷ ಹಾಕಿ ಡಾಕ್ಟರ್ ಕಡೆ ಹೋಗ್ತಾವ.
ಮಿರದಕ್ಕೆ ಹೋಗ್ರಿ. ಯಪ್ಪು.